ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇದು ಪುನೀತ್ ರಾಜ್ಕುಮಾರ್ ಅವರ ಜಾತಕ ಕುಂಡಲಿ. ಜೀವಕಾರಕನಾದ ಗುರು ತನ್ನ ಸ್ವಕ್ಷೇತ್ರವಾದ ಮೀನರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಗುರುವಿನೊಂದಿಗೆ ಆತ್ಮಕಾರಕನಾದ ರವಿ ಇರುವುದರಿಂದ ಜೀವಾತ್ಮ ಯೋಗ ಉಂಟಾಗಿರುತ್ತದೆ. ಇದು ಪ್ರಬಲ ಯೋಗ. ಮೀನರಾಶಿಗೆ ಮೋಕ್ಷ ರಾಶಿ ಎಂಬ ಹೆಸರೂ ಇದೆ. ರವಿಯು ಪಿತೃಕಾರಕನು ಹಾಗೂ ಆತ್ಮಕಾರಕನಾಗಿರುತ್ತಾನೆ. ಉನ್ನತ ಅಧಿಕಾರಿಗಳೊಂದಿಗೆ ಸ್ನೇಹ, ಉನ್ನತ ಸ್ಥಾನಮಾನ, ಉತ್ಸಾಹ, ಖ್ಯಾತಿ, ಈಶ್ವರನ ಆರಾಧನೆ, ಯಜ್ಞ ಯಾಗಾದಿಗಳು, ಪಿತ್ತರೋಗ, ಸಮಾಜ ಸೇವೆ, ದಾನಧರ್ಮ, ಉಷ್ಣ ಪ್ರಕೃತಿ, ನ್ಯಾಯವಾದಿ, ಆಕರ್ಷಕ ವ್ಯಕ್ತಿತ್ವ, ವಾಕ್ಪಟುತ್ವ, ಧೀರ, ಬುದ್ಧಿವಂತ, ಶಿಸ್ತಿನ ಮನುಷ್ಯ ಇತ್ಯಾದಿಗಳಿಗೆ ರವಿಯು ಕಾರಕನಾಗಿರುತ್ತಾನೆ. ಜೀವಕಾರಕನಾದ ಗುರುವಿನೊಂದಿಗೆ ರವಿ ಇರುವುದರಿಂದ ರವಿಗ್ರಹದ ಗುಣಲಕ್ಷಣಗಳು ಪುನೀತ್ರವರಲ್ಲಿ ಇದ್ದವು. ಆದರೆ ಗುರು ರವಿಯನ್ನು ಶನಿ ವೀಕ್ಷಿಸುವುದರಿಂದ ಪ್ರಚಾರ ಪ್ರಿಯರಾಗಿರಲಿಲ್ಲ. ಚಂದ್ರ ಶುಕ್ರ ಯೋಗವು ಉತ್ತಮ ನಟನನ್ನಾಗಿಸಿತು. ನಮಗೆಲ್ಲ ತಿಳಿದ ಹಾಗೆ ಚಂದ್ರನು ಕಲ್ಪನೆಗೆ ಕಾರಕನು, ಶುಕ್ರನು ಚಲನಚಿತ್ರಕ್ಕೆ ಕಾರಕನು. ಆಯುಷ್ಯಕಾರಕನಾದ ಶನಿಯು ಪ್ರಬಲ ಪಾಪಕರ್ತರಿ ಯೋಗಕ್ಕೆ ಒಳಗಾಗಿ ಅಗೋಚರ ಆಕಸ್ಮಿಕ ಕಾರಕನಾದ ರಾಹುವಿನ ನಕ್ಷತ್ರದಲ್ಲಿ ಸ್ಥಿತನಾಗಿರುವುದರಿಂದ ಆಕಸ್ಮಿಕ ಎನ್ನುವಂತೆ ನಮ್ಮನ್ನು ಬಿಟ್ಟು ಹೋದರು. ಈ ಕುಂಡಲಿಯನ್ನು ಗಮನಿಸಿ. ಜೀವಕಾರಕನಾದ ಗುರುವು ಕುಂಭರಾಶಿಯಲ್ಲಿ ರವಿ ಬುಧರೊಂದಿಗೆ ಸ್ಥಿತನಾಗಿರುವನು. ಕುಂಭದೊಳಗೆ ಈ ಮೂರು ಗ್ರಹರಿರುವುದರಿಂದ ಈ ಜಾತಕನು ರಹಸ್ಯ ವಿದ್ಯೆಗಳನ್ನು ಕಲಿಯಬಯಸುವನು. ಬುಧಾದಿತ್ಯರೊಂದಿಗೆ ಜೀವಕಾರಕನಾದ ಗುರು ಇರುವುದರಿಂದ ಮಾತಿನಲ್ಲಿ ಮೋಡಿ ಮಾಡಿ ತನ್ನ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುವ ಚಾಣಾಕ್ಷನೀತ.
ರವಿ ತೇಜಸ್ಸು, ಬುಧ ಆಕರ್ಷಣೆ. ಜೀವಕಾರಕನಾದ ಗುರುವಿನೊಂದಿಗೆ ಬುಧಾದಿತ್ಯರಿರುವುದರಿಂದ ಎಂತಹ ಬಲಿಷ್ಠ ವ್ಯಕ್ತಿಗಳನ್ನು ತನ್ನೆಡೆಗೆ ಆಕರ್ಷಿಸಬಲ್ಲನು. ಈತನ ಮುಖವು ವಿಶೇಷವಾದ ತೇಜಸ್ಸಿನಿಂದ ಕೂಡಿರುತ್ತದೆ. ಕರ್ಮಕಾರಕನಾದ ಶನಿಯು ತನ್ನ ಶತ್ರುವಾದ ವೈರಾಗ್ಯಕಾರಕನಾದ ಕೇತುವಿನೊಂದಿಗೆ ಸ್ಥಿತನಾಗಿರುವನು. ಶನಿಗೆ ದ್ವಿತೀಯದಲ್ಲಿ ಚಂಚಲಕಾರಕನಾದ ಚಂದ್ರನು ಇರುವುದರಿಂದ ಈತ ಯಾವ ವೃತ್ತಿಯನ್ನು ಮಾಡಿದರೂ ಅಭಿವೃದ್ಧಿ ಕುಂಠಿತವಾಗುವುದು, ಅರ್ಹತೆಗೆ ಸರಿಯಾದ ಉದ್ಯೋಗ ಸಿಗುವುದಿಲ್ಲ. ಶನಿಯು ಬುಧನೊಡನೆ ಪರಿವರ್ತನೆ ಹೊಂದಿರುವನು. ಬುಧನೊಂದಿಗೆ ಗುರು ಮತ್ತು ರವಿ ಇರುವುದರಿಂದ ಶನಿಗೆ ಗುರು ರವಿಯ ಸಂಯೋಗ ಉಂಟಾಗಿರುತ್ತದೆ. ಈ ಕಾರಣದಿಂದ ಈ ಜಾತಕನು ದೊಡ್ಡವರ ಸಹವಾಸವನ್ನು ಮಾಡಿ ಎಲ್ಲ ಸುಖ ಭಾಗ್ಯಗಳನ್ನು ಅನುಭವಿಸುವನು. ಆದರೆ ತನ್ನದಾದ ಯಾವುದೇ ಸುಖ ಲಾಭಗಳನ್ನು ಕಾಣಲಾರನು. ಈ ಜಾತಕ ಕುಂಡಲಿಯನ್ನು ಗಮನಿಸಿ. ಜೀವಕಾರಕನಾದ ಗುರು ತನ್ನ ಸ್ವಕ್ಷೇತ್ರವಾದ ಮೀನರಾಶಿಯಲ್ಲಿ ಸ್ಥಿತನಾಗಿರುವನು. ಆದ್ದರಿಂದ ಈ ಜಾತಕನು ಬಲಿಷ್ಠನಾಗಿರುವನು. ಗುರು ಮತ್ತು ರವಿ ಸ್ವಕ್ಷೇತ್ರ ಸ್ಥಿತರಾಗಿರುವುದರಿಂದ ಜಾತಕನು ವಿಶೇಷವಾದ ಜ್ಞಾನವುಳ್ಳವನು, ಗೌರವ ಘನತೆಗಾಗಿ ಶ್ರಮಿಸುವನು, ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಶೋಭಿಸುವನು. ರಾಜಕೀಯ ವ್ಯಕ್ತಿಗಳು, ಹಣವಂತರುಗಳೇ ಈತನ ಸ್ನೇಹಿತರಾಗುವರು. ಪಿತೃಕಾರಕನಾದ ರವಿಯು ತನ್ನ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ತಂದೆಯು ದೈವಿಕ ಚಿಂತಕನು, ಸಮಾಜದಲ್ಲಿ ಗೌರವ ಉಳ್ಳವನು, ವಿವಿಧ ವಿಷಯಗಳನ್ನು ಅರಿತವನಾಗಿರುವನು. ಪಿತೃಕಾರಕನಾದ ರವಿಗೆ ಹಿಂದಿನ ರಾಶಿಯಲ್ಲಿ ಬುಧ ಶುಕ್ರರಿರುವುದರಿಂದ ತಂದೆಯು ಭಾಗ್ಯವುಳ್ಳವನು, ದರ್ಪ ದಕ್ಷನಾಗಿರುವನು. ಎರಡು ಸ್ತ್ರೀಗ್ರಹರಾದ ಬುಧ ಶುಕ್ರರು ಕರ್ಕಾಟಕದಲ್ಲಿ ಸ್ಥಿತರಾಗಿರುವುದರಿಂದ ಈತನ ತಂದೆಗೆ ಇಬ್ಬರು ಪತ್ನಿಯರು.
ಈ ಜಾತಕದಲ್ಲಿ ಚಂದ್ರ ಶುಕ್ರರಿಗೆ ಪರಿವರ್ತನಾ ಯೋಗವಿದೆ. ಕಲ್ಪನಾಕಾರಕನಾದ ಚಂದ್ರನ ಮನೆಯಲ್ಲಿ ಬುಧ ಮತ್ತು ಶುಕ್ರ ಸಂಯೋಗವಿರುವುದರಿಂದ ಜಾತಕನು ವಿಶೇಷವಾದ ಬುದ್ಧಿಕುಶಲತೆ ಉಳ್ಳವನು, ಜನರಲ್ಲಿ ವಿಶ್ವಾಸದಿಂದ ಕಾರ್ಯ ಸಾಧಿಸುವವನು ಆಗಿರುತ್ತಾನೆ. ಕರ್ಕಾಟಕದಲ್ಲಿ ಇರುವ ಶುಕ್ರನಿಗೂ ತುಲಾದಲ್ಲಿ ರಾಹುವಿನೊಡನೆ ಇರುವ ಚಂದ್ರನಿಗೂ ಪರಿವರ್ತನೆ ಇರುವುದರಿಂದ ವ್ಯವಹಾರದಿಂದ ಗಳಿಸಿದ ದ್ರವ್ಯವು ಮೋಸಗಾರರ ಕುತಂತ್ರದಿಂದಾಗಿ ಪರರ ಕೈ ಸೇರುವುದು.
ಸ್ನೇಹಿತರೆ, ಅತ್ಯಂತ ಕಡಿಮೆ ಅವಧಿಯಲ್ಲಿ, ಅತ್ಯಂತ ಕಡಿಮೆ ಶುಲ್ಕದಲ್ಲಿ ತಾವು ಇರುವಲ್ಲಿಂದಲೇ ಜ್ಯೋತಿಷ್ಯ ಕಲಿಯಬೇಕು ಎಂಬ ಆಸೆ ತಮಗಿದೆಯೇ? ಹಾಗಿದ್ದಲ್ಲಿ ನಿಮಗಾಗಿ ಕಾದಿದೆ ಈ ಸುವರ್ಣಾವಕಾಶ. ವಿವರಗಳಿಗೆ ಇಲ್ಲಿ ಕಾಣಿಸುತ್ತಿರುವ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಿರಿ.